ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಗೆದ್ದು ಸೆಮಿಫೈನಲ್ಗೆ ಭಾರತ ಲಗ್ಗೆ, ಇನ್ನು ಪಾಕಿಸ್ತಾನ ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಗೆ. ಇಂಡಿಯಾ ವರ್ಸಸ್ ಪಾಕ್ ಪಂದ್ಯ ಇದೀಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಆರು ವಿಕೆಟ್ನಿಂದ ಗೆದ್ದು ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದೆ ಅಂತ ಇಲ್ಲಿ ಹೇಳ್ಬೋದು. ಆದರೆ ಇದೀಗ ಗ್ರೂಪ್ ಎನ ಅಂಕಪಟ್ಟಿ ಯಾವ ಥರ ಇದೆ ಅಂತ ನೋಡೋದಾದರೆ ನೋಡ್ಬೋದು. ಮೊದಲಿಗೆ ನಮ್ಮ ಟೀಮ್ ಇಂಡಿಯಾ ಎರಡು ಪಂದ್ಯ ಆಡಿ ಎರಡಕ್ಕೆ ಎರಡು ಗೆದ್ದಿದೆ. ಹೀಗಾಗಿ ಇವ್ರದ್ದು ರನ್ ರೇಟ್ ಕೂಡ ಇಲ್ಲಿ plus zero point six four seven ಇದೆ. ನಾಲ್ಕು ಅಂಕ ನಮ್ಮ ಟೀಮ್ ಇಂಡಿಯಾ ಕಲೆ ಹಾಕಿದರೆ, ನಂಬರ್ ಟೂ ಅಲ್ಲಿ ನ್ಯೂಜಿಲೆಂಡ್ ಇದೆ. ನ್ಯೂಜಿಲೆಂಡ್ ಒಂದು ಪಂದ್ಯ ಆಡಿ ಒಂದು ಗೆದ್ದು ಇದು plus one point two zero zero run rate ಇದೆ. ಹೀಗಾಗಿ ಇವರು ಎರಡು ಅಂಕ ಸಂಪಾದಿಸಿದರೆ, ಬಾಂಗ್ಲಾ ಒಂದು ಪಂದ್ಯ ಆಡಿ ಒಂದು ಸೋತಿದೆ. ಹೀಗಾಗಿ ಇವರ ನೆಟ್ ರೇಟ್ ಕೂಡ minus zero point four zero eight ಆಗಿದೆ. ಇನ್ನು ಪಾಕಿಸ್ತಾನ ಎರಡು ಪಂದ್ಯ ಆಡಿ ಎರಡಕ್ಕೆ ಎರಡು ಸೋತು ಇದೀಗ minus one point zero eight seven ಇವರ ರನ್ ರೇಟ್ ಆಗಿದೆ. ಹೀಗಾಗಿ ಪಾಕ್ ಆಲ್ಮೋಸ್ಟ್ ಈಗ ಟೂರ್ನಿಂದ ಹೊರಗೆ ಬಿದ್ದರೆ, ನಮ್ಮ ಟೀಮ್ ಇಂಡಿಯಾ ಮುಂದಿನ ಪಂದ್ಯ ಇರೋದು ನ್ಯೂಜಿಲೆಂಡ್ ವಿರುದ್ಧ. ಹೀಗಾಗಿ ಈ ಪಂದ್ಯಕ್ಕೂ ಮುನ್ನ ನಮ್ಮ ಟೀಮ್ ಇಂಡಿಯಾ ಸೆಮಿಫೈನಲ್ಗೆ ಎಂಟ್ರಿ ಅಂತಲೇ ಇಲ್ಲಿ ಹೇಳ್ಬೋದು. ಇದು ಏನಪ್ಪ ಅಂದರೆ ಅಂಕಪಟ್ಟಿ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ.